Hi, good afternoon everyone. ಹೇಗಿದ್ದೀರಾ ನೀವೆಲ್ಲರೂ? ನಾವಿವತ್ತು ಮೊದಲು ತಲಕಾವೇರಿ ಹೋಗಿ ಅಲ್ಲಿ ದೇವರ ದರ್ಶನ ಮಾಡಿಕೊಂಡು ಭಾಗಮಂಡಲಕ್ಕೆ ಬಂದು ದೇವರ ದರ್ಶನ ಎಲ್ಲ ಆದ ನಂತರ ಊಟ ಮಾಡಿಕೊಂಡು ಅಲ್ಲಿಂದ ಒಂದು 25 ಕಿಲೋಮೀಟರ್ ದೂರದಲ್ಲಿ ಗ್ಲಾಸ್ ಬ್ರಿಡ್ಜ್ ಉಂಟು ಅಂತ ಹೇಳಿದರು. ಹಾಗೆ ನಾವು ಗ್ಲಾಸ್ ಬ್ರಿಡ್ಜನ್ನು ನೋಡ್ಕೊಂಡು ಬರುವ, ಯಾವ ರೀತಿಯಾಗಿದೆ ಅಂತ ಹೇಳಿ. ನೋಡಿ, ಇದೇ ಗ್ಲಾಸ್ ಬ್ರಿಡ್ಜ್ ಇರುವಂತಹ ಪ್ಲೇಸ್. ಅದರ ಸರೌಂಡಿಂಗ್ ಈ ರೀತಿಯಾಗಿದೆ ಹೊರಗಡೆಯಿಂದ. ಇದು ಕರ್ನಾಟಕದಲ್ಲೇ ಮೊತ್ತ ಮೊದಲ ಗ್ಲಾಸ್ ಬ್ರಿಡ್ಜ್. ಒಂದು ಕಾಫಿ ತೋಟದ ಮಧ್ಯೆ ಮಾಡಿದ್ದಾರೆ.
ಬ್ರಿಡ್ಜ್ ಲೆಂತ್ ನೋಡಿ, 35 ಮೀಟರ್ ಅಂತೆ. ಒಬ್ಬರಿಗೆ 200 ರುಪೀಸ್ ಬ್ರಿಡ್ಜ್ ಮೇಲೆ ಹೋಗ್ಬೇಕಿದ್ರೆ.
ಟಿಕೆಟ್ ಕೌಂಟರ್ ಇದೆ ನೋಡಿ, ಎಂಟ್ರೆನ್ಸ್. ಇಲ್ಲಿ ಒಳಗಡೆ ನಮ್ಮ ಎಲ್ಲರನ್ನೂ ಹೋಗ್ಲಿಕ್ಕೆ ಬಿಡ್ತಾರೆ, ಏನು ಟಿಕೆಟ್ ಚಾರ್ಜ್ ಮಾಡೋದಿಲ್ಲ. ಗ್ಲಾಸ್ ಬ್ರಿಡ್ಜ್ ಮೇಲೆ ನಡಿಬೇಕಿದ್ರೆ ಮಾತ್ರ ಟಿಕೆಟನ್ನು ನಾವು ಪಡ್ಕೊಳ್ಬೇಕಾಗುತ್ತೆ, 200 ರುಪೀಸ್. 10 ವರ್ಷದ ಕೆಳಗಿನ ಮಕ್ಕಳಿಗೆ ಗ್ಲಾಸ್ ಬ್ರಿಡ್ಜ್ ಮೇಲೆ ನಡಿಲಿಕ್ಕೆ ಟಿಕೆಟ್ ಇಲ್ಲ. ಗ್ಲಾಸ್ ಬ್ರಿಡ್ಜ್ ಕಾಂಪೌಂಡ್ ಒಳಗಡೆನೆ ಶಾಪ್ ಎಲ್ಲ ಇರೋದ್ರಿಂದ ನಮಗೆ ಕೂಲ್ ಡ್ರಿಂಕ್ಸ್, ಸ್ನ್ಯಾಕ್ಸ್ ಎಲ್ಲ ಇಲ್ಲೇ ಸಿಗ್ತದೆ. ನಾವು ಹೊರಗಡೆಯಿಂದ ಏನು ತರಬೇಕು ಅಂತ ಇಲ್ಲ.
ಇದು ನೋಡಿ, ಇದು ಟಿಕೆಟ್. ನಾವು ಗ್ಲಾಸ್ ಬ್ರಿಡ್ಜ್ ಹತ್ತಬೇಕಿದ್ರೆ ಇದು ಟಿಕೆಟ್. ಮಧ್ಯಾಹ್ನ 2:30 ಗಂಟೆ ಆಯಿತು. ನಾನೀಗ ಮಡಿಕೇರಿ ಗ್ಲಾಸ್ ಬ್ರಿಡ್ಜ್ ಹತ್ರ ಬಂದಿದ್ದೇನೆ. ನೋಡ್ಬೋದು ನೀವು ಇಲ್ಲಿ. ಇದು ಮಡಿಕೇರಿ ಗ್ಲಾಸ್ ಬ್ರಿಡ್ಜ್. ಒಬ್ಬರಿಗೆ 200 ರೂಪಾಯಿ ಅಲ್ಲಿ ನಡಿಬೇಕಿದ್ರೆ. ವ್ಯೂ ಮಾತ್ರ ಸಖತ್ತಾಗಿದೆ ಇಲ್ಲಿ. ನಾವು ಮಧ್ಯಾಹ್ನ ಬಂದ್ವಿ. ಭಾಗಮಂಡಲದಿಂದ 25 ಕಿಲೋಮೀಟರ್ ದೂರ ಇದೆ ಇದು. ನಂಗೆ ತುಂಬಾನೇ ಆಸೆ ಇತ್ತು ಇಲ್ಲಿಗೆ ಬರಬೇಕು ಅಂತೇಳಿ. ಆದರೆ ಮಧ್ಯಾಹ್ನ ಬಂದೆವು. ಸಂಜೆ ಹೊತ್ತಿಗೆ ಬಂದಿದ್ರೆ ತುಂಬ ಇನ್ನೂ ಚೆನ್ನಾಗಿರ್ತಿತ್ತು. ತುಂಬ ಬಿಸಿಲಿದೆ, ಆದ ಗಾಳಿ ಮಾತ್ರ ಬೀಸ್ತಾ ಉಂಟು, ನೋಡ್ಬೋದು. ಅಲ್ಲಿ ಅವರು ಎಲ್ಲರನ್ನು ಒಟ್ಟಿಗೆ ಬಿಡುವುದಿಲ್ಲ, ಸ್ವಲ್ಪ ಸ್ವಲ್ಪ ಜನರನ್ನ ಬಿಡ್ತಾರೆ. ಈಗ ನಮ್ಮನ್ನು ವೆಯ್ಟ್ ಮಾಡಲಿಕ್ಕೆ ಹೇಳಿದ್ದಾರೆ. ಹಾಗೆ ಟಿಕೆಟ್ ತೆಕ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೇವೆ. ಗ್ಲಾಸ್ ಬ್ರಿಡ್ಜ್ ಅಲ್ಲಿ ನಡಿಬೇಕಿದ್ರೆ ಮಾತ್ರ 200 ರುಪೀಸ್ ಅವ್ರು ಚಾರ್ಜ್ ಮಾಡೋದು. ಇಲ್ಲಿ ಒಳಗಡೆ ಎಂಟ್ರೆನ್ಸ್ ಫೀಸ್ ಫ್ರೀ ಇರ್ತದೆ. ಸಣ್ಣ ಮಕ್ಕಳಿಗೆ ಟಿಕೆಟ್ ಇಲ್ಲ. ಇಲ್ಲಾಂದ್ರೆ ಪರ್ ಹೆಡ್ 200 ರುಪೀಸ್ ಕೊಡಬೇಕಾಗುತ್ತೆ. ಬ್ರಿಡ್ಜ್ ಮೇಲೆ ಹತ್ತಬೇಕಿದ್ರೆ ನಾವಿಲ್ಲಿ ಫುಟ್ವೇರನ್ನೆಲ್ಲ ಮೊದಲೇ ಇಡಬೇಕಾಗುತ್ತೆ. ಫುಟ್ವೇರ್ ಹಾಕೊಂಡು ಹೋಗ್ಲಿಕ್ಕಿಲ್ಲ. ನಾವು ಮಧ್ಯಾಹ್ನ ಬಂದಿರೋದ್ರಿಂದ ಅಷ್ಟೊಂದು ಜನ ಇಲ್ಲ. ಮತ್ತು ಈಗ ಬೇಸಿಗೆ ಕೂಡ, ಬಿಸಿಲು ಜಾಸ್ತಿ ಇರೋದ್ರಿಂದ. ಇವಳು ಕೂಡ ಬಂದ್ಲು ಹತ್ತುತ್ತೇನೆ ಅಂತೇಳಿ.
ಹೋಗಿ. ನೀರು ಸ್ವಲ್ಪ ಹಾಕಿದ್ದಾರೆ. ಇದು ಆದಾಗಿಂದ ನನಗೆ ತುಂಬಾ ಆಸೆ ಇತ್ತು ಇಲ್ಲಿ ಬರಬೇಕು ಅಂತೇಳಿ.
ಅಯ್ಯೋ ದೊಡ್ಡಮ್ಮ.
ಫುಲ್ಲು ಗ್ಲಾಸಿಗೆ ಇಲ್ಲ ಅಂದ್ರೆ ಗ್ಲಾಸಿಗೆ ನೀರು ಹಾಕಿರೋದ್ರಿಂದ ಜಾರ್ತದೆ ಗ್ಲಾಸ್ ಸ್ವಲ್ಪ. ಗ್ಲಾಸಿಗೆ ನೀರು ಹಾಕದಿದ್ರೆ ಬಿಸಿಲಿರೋದ್ರಿಂದ. ಹಿಂದ್ಗಡೆ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ. ನಿಂತು ಕೆಳಗಡೆ ನೋಡಿದ್ರೆ ಮಾತ್ರ ತುಂಬಾನೇ ಭಯ ಆಗುತ್ತೆ. ನಾವು ನೆಲದ ಮೇಲೆ ನಿಂತಿದ್ದೇವೆ ಅಂತ ಅಂದ್ಕೊಂಡು ಬರ್ಬೇಕಷ್ಟೇ. ಗ್ಲಾಸ್ ಮೇಲೆ ನಿಂತಿದ್ದೇವೆ ಅಂತ ಬಂದ್ರೆ ಭಯ ಆಗುತ್ತೆ. ಅಣ್ಣ ಮತ್ತು ತಂಗಿ ಬರುದು ನೋಡಿ, ಅವ ಕರ್ಕೊಂಡು ಬರುದು, ಇವಳು ಬೈತಾ ಬರುದು. ಯಾಕಂತ ಹೇಳಿದ್ರೆ ನೀರು ಹಾಕಿದ್ದಾರೆ, ಅವಳ ಡ್ರೆಸ್ ಒದ್ದೆ ಆಗುತ್ತೆ ಅಂತೇಳಿ. ನೋಡಿ ಮಕ್ಕಳು ನೋಡಿ ನಡ್ಕೊಂಡು ಬರುದು, ಫಿಯರ್ಲೆಸ್ ಆಗಿ ಹೇಗೆ ಬರ್ತಿದ್ದಾರೆ ನೋಡಿ. ಗ್ಲಾಸ್ ಬ್ರಿಡ್ಜ್ ಮೇಲೆ ಎಕ್ಸ್ಪೀರಿಯನ್ಸ್ ಮಾಡಿದ್ದು ತುಂಬಾನೇ ಖುಷಿ ಆಯಿತು. ಇದು ಆದಾಗಿಂದ ನಾನು ಅನ್ಕೊಂಡಿದ್ದೆ ನಾನು ಇಲ್ಲೊಮ್ಮೆ ಬರಬೇಕು ಅಂತೇಳಿ. ಆದ್ರೆ ಇವತ್ತು ಸಡನ್ ಆಗಿ ನಾವು ಭೇಟಿ ಕೊಟ್ಟೆವು. ಇದರ ಮೇಲೆ ನಮಗೊಂದು 10 ಮಿನಿಟ್ಸ್ ನಿಲ್ಲಿಕ್ಕೆ ಅವರು ಟೈಮ್ ಕೊಡ್ತಾರೆ. ಒಂದು ಒಮ್ಮೆಗೆ 10 ಮಿನಿಟ್ಸ್ ಆದ ನಂತರ ನಾವು ಕೆಳಗಡೆ ಹೋಗಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಬ್ಯಾಚ್ ಕಳಿಸ್ತಾರೆ. ಒಂದು ಹತ್ತತ್ತು ಜನರ ಬ್ಯಾಚ್ ಈ ರೀತಿ ಮಾಡಿ ಅವರು ಬಿಡ್ತಾರೆ ಗ್ಲಾಸ್ ಬ್ರಿಡ್ಜ್ ಮೇಲೆ. ಒಮ್ಮೆ ಬಂದು ಮಡಿಕೇರಿಗೆ ಬಂದವರು ಇಲ್ಲಿ ಬಂದು ವಿಸಿಟ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿ ಹೋಗ್ಬೋದು. ಮಕ್ಕಳು ತುಂಬ ಖುಷಿ ಪಡ್ತಾರೆ. ಇವತ್ತಿನ ಈ ಗ್ಲಾಸ್ ಬ್ರಿಡ್ಜಿನ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. Thank you for watching.